Hi friends, welcome back to our YouTube channel Kiran two point O vlogs. ಇವತ್ತಿನ ವ್ಲಾಗ್ ಏನಂದರೆ, ನಾನು ಮತ್ತು ನಮ್ಮ ಭಾವ ಇಬ್ಬರು ಸೇರಿ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆ ಸ್ಥಳದ ವಿಶೇಷತೆ ಏನು ಅನ್ನೋದು ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡಿ ಫ್ರೆಂಡ್ಸ್. ಈ ಸ್ಥಳ ಬಂದು ಶ್ರೀ ಭೂವರಹ ಸ್ವಾಮಿ ಪುಣ್ಯಕ್ಷೇತ್ರ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ಫ್ರೆಂಡ್ಸ್. ಈ ಸ್ಥಳದ ವೈಶಿಷ್ಟ್ಯತೆ ಏನು ಅಂತ ಈ ಬ್ಲಾಗಲ್ಲಿ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಈ ದೇವಸ್ಥಾನದಲ್ಲಿ ಸಿಗುವಂತಹ ಇಟ್ಟಿಗೆ ಮತ್ತು ಮಣ್ಣನ್ನು ಈ ದೇವಸ್ಥಾನದ ಸನ್ನಿಧಿಗೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸಿ, ತದನಂತರ ಅದನ್ನು ಮನೆಗೆ ತಗೊಂಡೋಗಿ ಹನ್ನೊಂದು ದಿನಗಳ ಕಾಲ ಪೂಜೆ ಮಾಡಿ, ಅದು ನಾವು ಕಟ್ಟುವಂತಹ ಮನೆಯ ಈಶಾನ್ಯ ಭಾಗದಲ್ಲಿ ಆ ಇಟ್ಟಿಗೆಯನ್ನು ಇಟ್ಟು ಮನೆಯನ್ನು ಕಟ್ಟಿದರೆ ಯಾವುದೇ ರೀತಿ ತೊಂದರೆ ಬರಲ್ಲ ಅಂತೇಳಿ ಇದು ಬಹಳ ವರ್ಷಗಳಿಂದ ನಡೆದುಕೊಂಡು ಬಂದಂಥ ಒಂದು ಪದ್ಧತಿ ಫ್ರೆಂಡ್ಸ್. ಇಲ್ಲಿದು ಈ ಕ್ಷೇತ್ರದ ಬಗ್ಗೆ ನಮ್ಮ ಭಾವ ನನಗೆ ಫಸ್ಟ್ ಹೇಳಿದಾಗ ನನಗೆ ಆಶ್ಚರ್ಯ ಅನ್ನಿಸ್ತು, ಈ ಥರನೂ ಇರುತ್ತಾ ಅಂತ. ಬಟ್ ಅಲ್ಲಿ ಹೋಗಿ ನೋಡಿದ ಮೇಲೆ ಸಾವಿರಾರು ಭಕ್ತರು ಬಂದಿದ್ದರು. ಅಲ್ಲಿ ಹೋಗಿ ನೋಡಿದ ಮೇಲೆ ನಂಗೆ ಅನ್ನಿಸ್ತು, ಹೌದು ನಿಜ ಇರ್ಬೋದು ಇದು ಅಂತ. ನೋಡಿ, ಇಟ್ಟಿಗೆ ತೊಗೊಂತೀರ ನಮ್ಮ ಭಾವ. ಪ್ರತಿಯೊಬ್ಬರು ಅಂಗಡೀಲಿ ಇಟ್ಕೊ ಇಟ್ಟಿಗೆ ಇಟ್ಕೊಂಡಿರ್ತಾರೆ. ಒಂದು ಇಟ್ಟಿಗೆ ಬಂದು ಐವತ್ತು ರೂಪಾಯಿನ ಮಾರ್ತಾರೆ. ಮತ್ತು ಹೂವು ಮತ್ತು ಅರ್ಚನೆ ಮಾಡ್ಸೋಕ್ಕೆ ಹಣ್ಣು ಎಲ್ಲ ತೊಗೊತೀರ ನಮ್ಮ ಭಾವ. ನೋಡಿ ಫ್ರೆಂಡ್ಸ್, ಇವೇ ಸ್ಟಾರ್ಟಿಂಗ್ ಹೋದ ತಕ್ಷಣ ಸಿಗುವ ಅಂಗಡಿಗಳು. ಇಲ್ಲೆಲ್ಲ ನೀವು ಪೂಜೆಗೆ ಏನೇನು ಬೇಕು ಎಲ್ಲ ಇಲ್ಲೇ ತೊಗೋಬೋದು. ನೋಡಿ, ಅಲ್ಲೇ ಪಕ್ಕದಲ್ಲೆಲ್ಲ ಇಟ್ಟಿಗೆ ಜೋಡಿಸಿಟ್ಟಿದ್ದಾರೆ. ಯಾವ ಇಟ್ಟಿಗೆ ಬೇಕು ಸೆಲೆಕ್ಟ್ ಮಾಡಿ ಎರಡು ಇಟ್ಟಿಗೆ ತೊಗೋಬೇಕಾಗುತ್ತೆ. ಒಂದು ಇಟ್ಟಿಗೆ ಬಂದು ಇದೇ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿ ಬರಬೇಕು. ಇನ್ನೊಂದು ಇಟ್ಟಿಗೆನ ನಾವು ಸ್ವಂತ ಮನೆಗೆ ತಗೊಂಡೋಗಿ ಹನ್ನೊಂದು ದಿನಗಳ ಕಾಲ ವ್ರತ ಥರ ಟೈಪ್ ಪೂಜೆ ಮಾಡಿಕೊಂಡು ಆ ಇಟ್ಟಿಗೆನ ಈಶಾನ್ಯ ಭಾಗದಲ್ಲಿ ಇಟ್ಟು ಮನೆ ಕಟ್ಟೋದ್ರಿಂದ ಯಾವುದೇ ರೀತಿಯಾದ ಭೂ ವ್ಯಾಜ್ಯ ಆಗಿರ್ಬೋದು, ಯಾವುದೇ ರೀತಿಯಾದ ಸಾಲಬಾಧೆ, ಮನೆ ಕಟ್ಟಲಿಕ್ಕೆ ಆಗ ಆಗಬಹುದಾದಂಥ ತೊಂದರೆಗಳಿಂದ ತಪ್ಪಿಸ್ಕೋಬೋದು ಅಂತೇಳಿ ಇಲ್ಲಿನ ನಂಬಿಕೆ ಫ್ರೆಂಡ್ಸ್. ನೋಡಿ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಕಡೂರಿಂದ ಬಂದಿದ್ದು. ಕಡೂರಿಂದ ಸುಮಾರು ನೂರ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಅರಸೀಕೆರೆ ಮಾರ್ಗವಾಗಿ, ಚನ್ನರಾಯಪಟ್ಟಣ ಮಾರ್ಗವಾಗಿ ಬಂದ್ವಿ. ಒಂದು ಬೃಹತ್ ಕೆರೆ ಅಂಗಳದಲ್ಲಿ ಇರುವಂಥ ಈ ದೇವಸ್ಥಾನ, ಈ ಕಟ್ಟಡ ಅಂತೂ ತುಂಬ ಅದ್ಭುತವಾಗಿದೆ. ಆ ಕಟ್ಟಡ ನಿಮಗೆ ತೋರಿಸ್ತೀನಿ ಮುಂದೆ. ಚಿಕ್ಕ ಪುಟ್ಟ ದೇವಸ್ಥಾನ ಥರ ಇಲ್ಲ, ದೊಡ್ಡ ದೇವಸ್ಥಾನ ಥರ ಇದೆ. ಈ ಕ್ಷೇತ್ರದ ಬಗ್ಗೆ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ನಮ್ಮ ಭಾವ ಹೇಳಿದ್ದು, ಅವರು ಇಲ್ಲೊಂದು ವರ್ಷ ಡ್ಯೂಟಿ ಮಾಡಿದರು ಈ ಮಂಡ್ಯ ಜಿಲ್ಲೆಯಲ್ಲಿ. ಹಂಗಾಗಿ ಈ ಕ್ಷೇತ್ರದ ಬಗ್ಗೆ ಅವರಿಗೆ ಗೊತ್ತಾಗಿತ್ತು. ಹಾಗಾಗಿ ಅವರು ಒಂದು ಇದು ಎರಡನೇ ಸರಿ ಬರ್ತಾ ಇರೋದು ಇಲ್ಲಿಗೆ. ನೆಕ್ಸ್ಟು ನಮ್ಮ ಹರಕೆ ಪೂರೈಸಿದ ಮೇಲೆ ಒಂದು ಸರಿ ಬರಬೇಕು. ನೋಡಿ, ಇಟ್ಟಿಗೆ ನಾನು ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಇದೇ ಇಟ್ಟಿಗೆ. ಎಲ್ಲರೂ ಹೇಳ್ಬೋದು, ಇಟ್ಟಿಗೆನ ಅಲ್ಲಿ ಮನೆಯಿಂದನೇ ತರ್ಬೋದಲ್ಲ, ಇಲ್ಲಿ ಯಾಕೆ ಐವತ್ತು ರೂಪಾಯಿ ಕೊಟ್ಟು ತಗೊಳೋದು ಒಂದು ಇಟ್ಟಿಗೆಗೆ ಅಂತ. ಬಟ್ ಆ ರೀತಿ ತರೋ ತರೋ ಹಾಗಿಲ್ವಂತೆ. ಈ ಕ್ಷೇತ್ರದಲ್ಲೇ ಬಂದು ಇಟ್ಟಿಗೆನ, ಈ ಭೂಮಿಯಲ್ಲೇ ಬಂದು ಇಟ್ಟಿಗೆನ ಕೊಂಡ್ಕೋಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ಬೈಕಲ್ಲಿ ಮತ್ತು ಕಾರಲ್ಲಿ ಬರೋರ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇಲ್ಲಿ ತುಂಬ ಪಾರ್ಕಿಂಗ್ ಜಾಗ ಇದೆ, ಕೆರೆ ಅಂಗಳ ಇದೆ, ಎಲ್ಲಿ ಬೇಕಾದ್ರೂ ಪಾರ್ಕ್ ಮಾಡ್ಬೋದು. ಬರಬೇಕಾದ್ರೆ ಸ್ವಲ್ಪ ದೇವಸ್ಥಾನ ನಿಯರ್ ಬಂದಾಗ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ ಅದು ಆಗೋ ರೀತಿ ಆಗುತ್ತೆ. ಬಟ್ ಆಮೇಲೆ ಒಂದ್ಸರಿ ಒಳಗೆ ಬಂದಮೇಲೆ ಫುಲ್ ಫ್ರೀಯಾಗಿ ಬ ಗಾಡಿಗಳು ನಿಲ್ಲಿಸ್ಬಿಟ್ಟು ಆರಾಮಾಗಿ ದೇವಸ್ಥಾನಕ್ಕೆ ಬರ್ಬೋದು ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್, ದಾಸೋಹ ಕೇಂದ್ರ ಕಾಣ್ತಾ ಇದೆಯಲ್ಲ ಬಿಲ್ಡಿಂಗು, ಇಲ್ಲಿ ದಾಸೋಹ ಮಾಡ್ತಾರೆ. ಇಲ್ಲಿ ಬಂದು ಪ್ರತಿದಿನ ದಾಸೋಹ ನಡೀತಾ ಹೋಗುತ್ತೆ ಫ್ರೆಂಡ್ಸ್.
ಇನ್ನೇನು ದೇವಸ್ಥಾನ ಬಂತು ನೋಡಿ, ಇನ್ನೊಂದು ಸ್ವಲ್ಪ ದೂರ ಹೋದರೆ ಇಲ್ಲೇ ದೇವಸ್ಥಾನ ಇದೆ. ತುಂಬ ಜನ ಬಂದಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ, ಒಂದು ಸಾವಿರಾರು ಜನ ಇದ್ದರು. ಈ ರೀತಿ ಜನ ಸೇರ್ತಾರೆ ಅಂತ ನಾನು ಹೊರಟಾಗ ಅಂದ್ಕೊಂಡಿರಲಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಇದೇ ನೋಡಿ ಫ್ರೆಂಡ್ಸ್, ಶ್ರೀ ಭೂವರಹ ಸ್ವಾಮಿ ಸನ್ನಿಧಿ. ನೋಡಿ ದೇವಸ್ಥಾನ ಎಷ್ಟು ದೊಡ್ಡದಾಗಿ ವಿಶಾಲವಾಗಿದೆ ಅಂತೇಳಿ. ಇನ್ನೂ ಕಾಮಗಾರಿ ಕೆಲಸಗಳು ನಡೀತಾನೆ ಇದೆ. ಸುತ್ತಮುತ್ತ ಇನ್ನೂ ಏನೇನೋ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಇನ್ನೊಂದು ತ್ರೀ ಮ್ಯಾಕ್ಸಿಮಮ್ ಒಂದು ತ್ರೀ ಫೋರ್ ಇಯರ್ಸಲ್ಲಿ ತುಂಬ ಚೆನ್ನಾಗಾಗುತ್ತೆ ಈ ದೇವಸ್ಥಾನ ಅನಿಸುತ್ತೆ. ಬೇರೆ ಬೇರೆ ರಾಜ್ಯಗಳಿಂದೆಲ್ಲ ಬಂದಿದ್ದರು, ಕರ್ನಾಟಕದ ಮೂಲೆ ಮೂಲೆಯಿಂದೆಲ್ಲ ಬಂದಿದ್ದರು. ಈ ಕ್ಷೇತ್ರಕ್ಕೆ ಬರೋರು ಓನ್ ವೆಹಿಕಲಲ್ಲಿ ಬಂದರೆ ಬೆಟರ್ ಅನಿಸುತ್ತೆ. ಯಾಕಂದರೆ ಟೈಮಿಗೆ ಸರಿಯಾಗಿ ಬಸ್ಗಳು ಸಿಗೋದು ಡೌಟ್ ಅನಿಸುತ್ತೆ. ಯಾಕಂದರೆ ಒಂದೇ ಥರ ರೋಡಿಲ್ಲ, ಡೈವರ್ಷನ್ಗಳು ತುಂಬ ಇದೆ, ಹಳ್ಳಿ ಒಳಗಡೆ ಎಲ್ಲ ಬರಬೇಕು. ಹಾಗಾಗಿ ಓನ್ ವೆಹಿಕಲಲ್ಲಿ ಬಂದರೆ ಒಂದು ಎಷ್ಟು ಗಂಟೆಗೆ ಐವತ್ತು ಕಿಲೋಮೀಟ್ರ್ ಹಂಗೆ ಬರ್ಬೋದು ಫ್ರೆಂಡ್ಸ್. ಪರವಾಗಿಲ್ಲ, ರೋಡ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಹೈವೇ ಸಿಗುತ್ತೆ, ಸ್ವಲ್ಪ ಸ್ಟೇಟ್ ಹೈವೇ ಹಳ್ಳಿಗಳ ಮೇಲೆ ಸ್ವಲ್ಪ ಬರಬೇಕಾಗುತ್ತೆ. ಈ ಪಕ್ಕದಲ್ಲಿ ನೋಡ್ಬೋದು ನೀವು, ಇಟ್ಟಿಗೆಗಳನ್ನೆಲ್ಲ ಎಲ್ಲ ಜೋಡಿಸಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಅಲ್ಲಿ ಪೂಜೆ ಮಾಡಿಸಾದ್ಮೇಲೆ ಒಂದು ಇಟ್ಟಿಗೆನ ಇಲ್ಲಿ ಇಟ್ಟು ಇನ್ನೊಂದು ಇಟ್ಟಿಗೆನ ಮನೆಗೆ ತೊಗೊಂಡೋಗೋದು ಫ್ರೆಂಡ್ಸ್. ನಾವು ತಗೊಂಡು ಬಂದಿರೋ ಇಟ್ಟಿಗೆಗಳನ್ನ ಹೊತ್ಕೊಂಡು ಇಲ್ಲಿ ಸುತ್ತ ಹನ್ನೊಂದು ರೌಂಡ್ ಹಾಕ್ಬೇಕು. ಇವಾಗ ದೇವಸ್ಥಾನ ಸುತ್ತ ಹನ್ನೊಂದು ಸುತ್ತು ಬರಬೇಕು ನೋಡಿ. ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳು ಹೋಗ್ತಿದ್ದಾರೆ. ನಮ್ಮ ಭಾವ ಕೂಡ ಹನ್ನೊಂದು ರೌಂಡ್ ಹೋಗ್ತೀನಿ ಅಂತೇಳಿ ಹೊರಟರು. ಇವಾಗ ಅವ್ರು ಮುಂದೆ ಹೊತ್ಕೊಂಡು ಹೋಗ್ತಿದ್ದಾರೆ, ನಾನು ಹಿಂದೆ ಫಾಲೋ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ದೇವಸ್ಥಾನವಂತೂ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ ನೋಡಿ. ಕಂಬಗಳು ನೋಡಿ, ಹಳೆಯ ಕಾಲದ ಕಂಬಗಳಿದ್ವಲ್ಲ, ಕೆತ್ತನೆ ಮಾಡಿ ಶಿಲ್ಪಿಗಳು ಮಾಡ್ತಾರಲ್ಲ, ಆ ಲೆವೆಲಲ್ಲಿ ಮಾಡಿದ್ದಾರೆ. ಹೊಸ್ದಾಗಿ ಮಾಡಿದ್ರು ಕೂಡ ಈ ಈ ನವಯುಗದಲ್ಲಿ ಈ ಥರ ದೇವಸ್ಥಾನ ನಾನು ಅಪರೂಪ ನೋಡಿರೋದು, ನೋಡಿಲ್ಲ ಎಲ್ಲೂ ಆ್ಯಕ್ಚುಲಿ. ಈ ಥರ ಕೆತ್ತನೆ ರೀಸೆಂಟಾಗಿ ಅಲ್ಲಿ ಯಾವ ದೇವಸ್ಥಾನದಲ್ಲೂ ಮಾಡಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ ಎರಡು ಇಟ್ಟಿಗೆ ಎತ್ಕೊಂಡು ಹನ್ನೊಂದು ಸುತ್ತು ಹಾಕೋದು ಅಂದರೆ ತಮಾಷೆ ಅಲ್ಲ. ನಮ್ಮ ಬಾಬಾ ನಾನು ಮಾಡ್ತೀನಿ ಅಂತೇಳಿ ಹೊರಟ್ರು ಮುಂದೆ. ನಾನು ಆಶ್ಚರ್ಯ ಆಯಿತು. ಹನ್ನೊಂದು ರೌಂಡು ಅಂದರೆ ಸಣ್ಣ ದೇವಸ್ಥಾನ ಅಲ್ಲ, ದೊಡ್ಡ ದೇವಸ್ಥಾನ. ಆಲ್ಮೋಸ್ಟ್ ಒಂದು ನೂರು ನೂರೈವತ್ತು ಮೀಟ್ರು ರೌಂಡ್ ಬರಬೇಕು, ಅಷ್ಟು ದೊಡ್ಡ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇದೇ ಮಣ್ಣು ದೇವಸ್ಥಾನದ ಹಿಂಭಾಗದಲ್ಲಿ ಮಣ್ಣು ಹಾಕಿದಾರಲ್ಲ, ಇದೇ ಮಣ್ಣನ್ನು ಒಂದು ಪ್ಲಾಸ್ಟಿಕ್ ಒಂದು ಕವರ್ನಲ್ಲಿ ಎಲ್ಲ ತುಂಬಿಸ್ಕೊತಾ ಇದ್ದಾರೆ ನೋಡಿ. ಇದನ್ನು ತುಂಬಿಸ್ಕೊಂಡೋಗಿ ಮನೇಲಿ ಇಟ್ಟಿಗೆ ಜೊತೆ ಇಟ್ಟು ಪೂಜೆ ಮಾಡಬೇಕು. ಹನ್ನೊಂದು ದಿನ ಆದಮೇಲೆ ಆ ಮಣ್ಣನ್ನು ತುಳಸಿ ಗಿಡಕ್ಕೆ ಹಾಕಿ ತೊಗೊಂಡೋಗ್ಬೇಕು ನೋಡಿ. ಈಗ ನಾನು ಮಣ್ಣು ತುಂಬಿಕೊಂಡೆ, ಮೂರು ಇಡೀ ಮಣ್ಣು ತುಂಬ್ಕೋಬೇಕು. ಈ ಮಣ್ಣು ತುಂಬಿಕೊಂಡು ದೇವಸ್ಥಾನದ ಸುತ್ತ ಸುತ್ತ ಬರ್ಬೇಕು ಫ್ರೆಂಡ್ಸ್. ಊರಿಂದ ಹೊರಟಾಗ್ಲಿಂದ ಸಿಕ್ಕಾಪಟ್ಟೆ ಮಳೆ ಸುರಿತಾ ಇತ್ತು. ಒಳ್ಳೆ ಮಾನ್ಸೂನ್ ಡ್ರೈವ್ ಥರ ಇತ್ತು. ಒಳ್ಳೆ ಡ್ರೈವ್ನ ಎಂಜಾಯ್ ಮಾಡ್ಕೊಂಬಂದ್ವಿ. ಎಲ್ಲೋ ಒಂದು ಇಪ್ಪತ್ತು ಕಿಲೋಮೀಟ್ರು ರೂಟ್ ಮಿಸ್ಸಾಗಿ ಎಕ್ಸ್ಟ್ರಾ ಹೋದ್ವಿ. ಬಟ್ ಕೊನೆಗೂ ನಾವು ಅಂದ್ಕೊಂಡಿರೋ ಟೈಮಿಗೆ ಕರೆಕ್ಟಾಗಿ ರೀಚ್ ಆದ್ವಿ. ನಾವು ರೀಚ್ ಆದಾಗ ಕರೆಕ್ಟಾಗಿ ಎರಡು ಗಂಟೆ ಹತ್ತು ನಿಮಿಷ ಆಗಿತ್ತು. ಇಲ್ಲೊಂದು ಆಲ್ಮೋಸ್ಟ್ ಒಂದು ಟೂ ತ್ರೀ ಅವರ್ಸ್ ಇಲ್ಲಿ ಸ್ಪೆಂಡ್ ಮಾಡಿದ್ವಿ ಅನಿಸುತ್ತೆ.
ನನಗೂ ಡ್ರೈವ್ ಮಾಡಿ ತುಂಬ ಸುಸ್ತಾಗಿತ್ತು. ನಾನು ಹನ್ನೊಂದು ರೌಂಡ್ ಹೋಗೋಕ್ಕಾಗಲ್ಲ ನನ್ನ ಕೈಲಿ ಅಂತ ನಾನು ಅಂದ್ಕೊಂಡೆ. ಸಾಕೊಂದು ಮೂರು ರೌಂಡು ಹಾಕೋಣ ಅಂಥೇಳಿ ಡಿಸೈಡ್ ಮಾಡಿದೆ. ಆ್ಯಕ್ಚುಲಿ ಡೈರೆಕ್ಟ್ ವಾಯ್ಸ್ ಕೊಟ್ಟು ನಾನು ವೀಡಿಯೋ ಮಾಡಿದ್ದೆ. ಅಲ್ಲಿ ಸುತ್ತಮುತ್ತ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ತುಂಬ ಸೌಂಡ್ ಕ್ಯಾಪ್ಚರ್ ಆಗಿತ್ತು. ಹಾಗಾಗಿ ಅದು ವಾಯ್ಸ್ ಕ್ಲಿಯರ್ ಇರಲಿಲ್ಲ. ಹಾಗಾಗಿ ಎಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲೊಬ್ಬರು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಹನ್ನೊಂದು ರೌಂಡ್ ಹಾಕಬೇಕು, ನಾನು ಮೂರು ರೌಂಡ್ಗೆ ಸ್ಟಾಪ್ ಮಾಡಿದೆ. ಈ ದೇವಸ್ಥಾನದ ಒಳಭಾಗದಲ್ಲಿ ನೋಡಿ ಫ್ರೆಂಡ್ಸ್, ಕ್ಯೂ ಜನ ಕ್ಯೂ ನಿಂತಿರಲ್ಲ, ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಅದು ಡೈರೆಕ್ಟ್ ಕ್ಯೂ ಇಲ್ಲ, ಅದು ಹಿಂಗೆ ರೌಂಡ್ ಹಾಕೊಂಡು ರೌಂಡ್ ಹಾಕೊಂಡು ಸೀದಾ ಗರ್ಭಗುಡಿಗೆ ಹೋಗುತ್ತೆ. ತುಂಬ ಜನ ಇದ್ದರು. ಆಲ್ಮೋಸ್ಟ್ ಆಗ್ಬೋದು ಒಂದು ಟೂ ಅವರ್ಸು ಅಂತ ನಾನು ನಮ್ಮ ಭಾವ ಗೆಸ್ ಮಾಡಿದ್ವಿ. ಇಲ್ಲಿ ಕಾಣ್ತಿದ್ದಿಲ್ಲ, ಈ ಮೂಲೆಯಲ್ಲಿ ತೆಂಗಿನಕಾಯಿ ಹೊಡ್ಕೊಂಡು ಸೀದಾ ಒಳಗಡೆ ಪೂಜೆಗೆ ಹೋಗಬೇಕು ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಅಲ್ಲೊಂದು ಹತ್ತು ರೌಂಡ್ ಆಗಿರ್ಬೋದೇನೋ. ನಮ್ಮ ಭಾವ ಇನ್ನೂ ಏನೂ ಟಯರ್ಡ್ ಆಗಿಲ್ಲ ಅನ್ನೋ ಲೆವೆಲ್ಗೆ ಇನ್ನೂ ಇಟ್ಕೆನ ಹೆಗ್ಲ ಮೇಲೆ ಹೊತ್ಕೊಂಡು ಸುತ್ತಾಕ್ತಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ನೋಡಿ, ಇಲ್ಲಿ ಟಿಕೆಟ್ ತೊಗೊತಿದ್ದಾರೆ. ಇಟ್ಟಿಗೆ ಮತ್ತು ಮಣ್ಣು ಇಟ್ಟು ಪೂಜೆ ಮಾಡಿಸ್ತಾರಲ್ಲ, ಅದಕ್ಕೆ ಪ್ರತಿಯೊಂದು ಟಿಕೆಟ್ ಇರುತ್ತೆ. ಟಿಕೆಟ್ ಕೌಂಟರ್ ಇದು. ಟಿಕೆಟ್ ತೊಗೊತಿದ್ದಾರೆ ನೋಡಿ ಎಲ್ಲರೂ. ಪ್ರತಿಯೊಂದು ದೇವಸ್ಥಾನದಲ್ಲೂ ಇದ್ದಿದ್ದೇ ಇದು, ಏನೂ ಮಾಡೋಕ್ಕಾಗಲ್ಲ. ಅವರು ಕೂಡ ಮೇಂಟೆನೆನ್ಸ್ ಆಗಿರ್ಬೋದು, ದಾಸೋಹ ಖರ್ಚಾಗಿರ್ಬೋದು, ಈ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ಆಗುತ್ತಲ್ಲ, ಹಾಗಾಗಿ ಅವರು ಕೂಡ ಈ ಥರ ಫೀಸ್ಗಳು ಇಡಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ, ಏನೋ ಒಂದು ಇನ್ನೂರು ಮುನ್ನೂರು ಕೊಡೋದು ನಮಗೇನು ದೊಡ್ಡದು ಅನ್ಸಲ್ಲ ಯಾರು ಹೋದರೂ ಕೂಡ. ನೋಡಿ, ಇಲ್ಲೇ ಹೊರಗಡೆ ಎಲ್ಲ ಇಟ್ಟಿಗೆಗಳನ್ನ ಕೊಟ್ಟು ಎಲ್ಲ ಸಾಲಾಗಿ ಕೂತಿದ್ದಾರೆ ನೋಡಿ. ಈಗ ನಾವು ಇಟ್ಟಿಗೆಗಳನ್ನ ಕೊಡ್ತಾಯಿದ್ದೀವಿ, ಅಲ್ಲೆಲ್ಲ ನೀಟಾಗಿ ಜೋಡಿಸ್ಕೊತಾರೆ. ಆ ಇಟ್ಟಿಗೆ ಮತ್ತು ಮಣ್ಣೊಳಗಡೆ ನಮ್ಮ ನಮ್ಮ ಚೀಟಿ ಇರುತ್ತೆ ನೋಡಿ. ಇದೇ ಟೇಬಲ್ಲು, ಈ ಪ್ರತಿಯೊಬ್ಬರು ಜೋಡಿಸ್ಯಾರ ನೋಡಿ ಇಟ್ಟಿಗೆ ಮತ್ತು ಮಣ್ಣನ್ನು. ನಾವು ಕೊಟ್ವಿ. ಆ ರೆಸಿಪ್ಟ್ ಕೂಡ ಆ ಇಟ್ಟಿಗೆ ಒಳಗಿಟ್ಟರೆ ಅದನ್ನು ಪೂಜೆ ಮಾಡಿ ನಮಗೆ ರಿಟರ್ನ್ ಕೊಡ್ತಾರೆ ಫ್ರೆಂಡ್ಸ್. ಆಮೇಲೆ ಈ ಥರ ಬ್ಯಾಚ್ ವೈಸು ಒಂದು ನೂರು ನೂರು ಜನ ಭಕ್ತಾದಿಗಳು ಕೂರಿಸ್ಕೊಂಡು ಅವ್ರು ತಂದಿರೋ ಇಟ್ಟಿಗೆನೆಲ್ಲ ಈ ಥರ ಟೇಬಲ್ ಮೇಲೆ ಜೋಡಿಸ್ಕೊಂಡು ಅವಕ್ಕೆಲ್ಲ ನೀಟಾಗೆಲ್ಲ ಪೂಜೆ ಮಾಡಿಕೊಡ್ತಾರೆ. ನೋಡಿ ಯಾವ ರೀತಿ ಪೂಜೆ ಮಾಡ್ತಾರೆ ಅಂತೇಳಿ ತುಂಬ ನೀಟಾಗಿ ಮಾಡಿಕೊಡ್ತಾರೆ. ನೋಡಿ, ಪೂಜೆ ಶುರುವಾಯಿತು. ಪ್ರತಿಯೊಬ್ಬರು ಕೊಟ್ಟಿರೋ ಇಟ್ಟಿಗೆಗೆ ಮಂತ್ರಾಕ್ಷತೆ ಮತ್ತು ಹೂವು ತೀರ್ಥ ಎಲ್ಲ ಹಾಕ್ತಾಯಿದ್ದಾರೆ. ಇದು ಒಂಥರ ಸಂಪ್ರೋಕ್ಷಣೆ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಎದುರುಗಡೆ ಕಾಣುತ್ತಲ್ಲ, ಅದೇ ವಿಗ್ರಹ, ಭೂವರಾಹ ಸ್ವಾಮಿ ವಿಗ್ರಹ. ಮೂಲ ವಿಗ್ರಹ ಬಂದು ಆ ದೇವಸ್ಥಾನದ ಒಳಗಿದೆ, ಅದು ಕೂಡ ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ.
ತುಂಬ ಹೊತ್ತೇನಾಗಲಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಯಿತು. ನೋಡಿ, ನಮ್ಮ ಇಟ್ಟಿಗೆಗಳನ್ನ ಎಲ್ಲ ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಪ್ರತಿಯೊಬ್ಬರು ಇಟ್ಟಿಗೆಗಳು ತೊಗೊಂಡು ಈಗ ಮೇಯ್ನ್ ದೇವರು ಭೂವರಾಹ ಸ್ವಾಮಿ ಸನ್ನಿಧಿ ಒಳಗಡೆ ಇದೆಯಲ್ಲ ವಿಗ್ರಹ, ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಅದನ್ನು ನೋಡಿ ಎಷ್ಟು ದೊಡ್ಡ ಕ್ಯೂ ಇದೆ ಅಂತೇಳಿ ತುಂಬ ಜನ ಇದ್ದರು. ಇಲ್ಲಿ ಪಕ್ಕದಲ್ಲಿ ಬರೋರು ನೋಡಿ, ಓ ದರ್ಶನ ಮಾಡ್ಕೊಂಡು ಬರ್ತೀರ ಅಂದ್ಕೊಂಡೆ. ಆ್ಯಕ್ಚುಲಿ ಅದು ಕ್ಯೂ ಹಿಂಗೆ ಹೋಗಿ ಏರ್ ಪಿನ್ ಟೈಪು ಹಿಂಗೆ ಹೋಗಿ ಮತ್ತೆ ಹಿಂಗೆ ಬಂದು ನಾಲ್ಕು ಹಿಂಗೆ ಜಿಗ್ಜಾಗ್ ಥರ ಹೋಗಿ ಆಮೇಲೆ ದೇವಸ್ಥಾನದೊಳಗೆ ಎಂಟ್ರಿ ಕೊಡೋದು ಫ್ರೆಂಡ್ಸ್. ನಮ್ಮದೆಲ್ಲ ಪೂಜೆ ಆದಮೇಲೆ ನೆಕ್ಸ್ಟ್ ಬ್ಯಾಚ್ ಈಗ ರೆಡಿ ಮಾಡ್ಕೊತಿದ್ದಾರೆ. ಮತ್ತೊಂದು ನೂರು ನೂರೈವತ್ತು ಜನನ ಕೂರಿಸ್ಕೊತಾರೆ. ಅವ್ರಿಗೂ ಪೂಜೆ ಮಾಡಿ ನಮ್ಮ ಹಿಂದೆ ಕಳಿಸ್ತಾ ಹೋಗ್ತಾರೆ. ಇದೇ ರೀತಿ ಸಾಯಂಕಾಲ ತನಕ ನಡೆಯುತ್ತೆ ಅಂತ ಫ್ರೆಂಡ್ಸ್. ನೀವೇ ಲೆಕ್ಕ ಹಾಕಿ ಎಷ್ಟು ಸಾವಿರ ಜನ ಭಕ್ತರು ಬರ್ಬೋದು ಅಂತೇಳಿ. ಇದೇ ನೋಡಿ ಮೇನ್ ಎಂಟ್ರೆನ್ಸು. ಒಳಗೆ ಬಂದೆ ಇವಾಗ. ಆ್ಯಕ್ಚುಲಿ ಇಲ್ಲಿ ಫೋಟೋ ಮತ್ತು ವೀಡಿಯೋ ಮಾಡೋಂಗಿಲ್ಲ ಅಂತೇಳಿ ಒಂದು ಬೋರ್ಡ್ ಹಾಕಿದರು, ಫೋಟೋ ವೀಡಿಯೋಸ್ is prohibited ಅಂತೇಳಿ. ನನಗೆ ಭಯ ಆಯ್ತು, ಎಲ್ಲಿ ಮೊಬೈಲ್ ಗಿಬೈಲ್ ಕಿತ್ಕೊತಾರೋ ಅಂತ. ಆದರೂ ಏನು ತೋರ್ಸೋದು ಬೇಡ, ಹಂಗೆ ಮುಂದೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೋಣ ಅಂತೇಳಿ ಹೊರಟೆ ಫ್ರೆಂಡ್ಸ್. ದೇವಸ್ಥಾನದ ವೈಬ್ ಮಾತ್ರ ತುಂಬ ಚೆನ್ನಾಗಿತ್ತು. ಚಳಿ ಇತ್ತು ನಾವು ಬರಬೇಕಾದ್ರೆ, ಆನ್ the way ಮಳೆ ಬರ್ತಿತ್ತಲ್ಲ, ಈಗ ಒಳಗೆ ಬಂದಮೇಲೆ ತುಂಬ ಬೆಚ್ಚಗಿತ್ತು. ಆ್ಯಕ್ಚುಲಿ ಫೋಟೋ ವೀಡಿಯೋ ಮಾಡೋಂಗಿಲ್ಲ ಅಂದ್ಕೊಂಡೆ, ಅಲ್ಲಿ ತುಂಬ ಜನ ಮಾಡ್ಕೊತಾಯಿದ್ರು. ಅಲ್ಲಿ ರೆಸ್ಟ್ರಿಕ್ಷನ್ ಬೋರ್ಡ್ ಹಾಕಿದ್ರಲ್ಲ, ಆ ಬೋರ್ಡ್ ಪಕ್ಕ ನಿಂತ್ಕೊಂಡು ಎಲ್ಲ ವೀಡಿಯೋಸು ರೀಲ್ಸ್ಗೆ ಏನೇನು ಬೇಕೆಲ್ಲ ಹಾಕ್ಕೊಂಡು ಸೆಲ್ಫಿಗಳು ತಗೊತಾಯಿದ್ರು. ಓ, ನನಗೆ ಗೊತ್ತಾಯ್ತು ಇಲ್ಲೆಲ್ಲ ತಗೋಬೋದು ಅಂತೇಳಿ ಡೌಟ್ ಕ್ಲಿಯರ್ ಆಯಿತು. ಹಂಗಾಗಿ ನಾನು ಶೂಟ್ ಮಾಡೋಣ ಧೈರ್ಯವಾಗಿ ಅಂತ ಹೊರಟೆ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್ ಶ್ರೀ ಭೂವರಹ ಸ್ವಾಮಿ ಮೂರ್ತಿ. ನೋಡಿ, ಒಳಗಡೆ ಆ್ಯಕ್ಚುಲಿ ಲೈಟ್ ಹಾಕಂಗಿಲ್ವಂತೆ, ಆ ದೀಪದ ಬೆಳಕಲ್ಲೇ ಈ ಸ್ವಾಮಿಯ ದರ್ಶನ ಮಾಡಬೇಕಂತೆ. ಏನಕ್ಕೆ ಅಂದರೆ ಅದು ಯಾವುದೋ ಒಂದು ಶಿಲೆಯಲ್ಲಿ ಮಾಡಿರೋದಂತೆ ಅದು. ಆ ಶಿಲೆಗೆ ಈ ಲೈಟು ಕೃತಕ ಬೆಳಕು ಆಗ್ಬರಲ್ವಂತೆ. ಹಾಗಾಗಿ ದೀಪದ ಬೆಳಕಲ್ಲೇ ಆ ಮೂರ್ತಿನ ನೋಡಬೇಕಿಲ್ಲ ಅಂದರೆ ಸನ್ಲೈಟಿಂದ ನೋಡಬೇಕಂತೆ. ಅಲ್ಲಿ ಯಾವುದೇ ರೀತಿ ವಿದ್ಯುತ್ ದೀಪ ಇರಲ್ವಂತೆ ಫ್ರೆಂಡ್ಸ್. ಒಳಗಡೆ ಎಲ್ಲ ನೀಟಾಗಿ ಪೂಜೆ ಎಲ್ಲ ಮುಗೀತು. ನೋಡಿ, ಈಗ ನಾನು ನಮ್ಮ ಭಾವ ಹೊರಗೆ ಬಂದ್ವಿ. ಆ ಪೂಜೆ ಮಾಡಿಸಿರೋಂಥ ಇಟ್ಕೆನ ಒಂದು ಇಟ್ಕೆನ ಇಲ್ಲಿ ಇಡಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಜನ ಇಟ್ಟಿದ್ದಾರೆ ಅಂತೇಳಿ. ಇಲ್ಲಿ ಒಂದು ಇಟ್ಕೆನ ಇಟ್ಟು ಆ ಇಟ್ಕೆಗೆ ಪೂಜೆ ಮಾಡಿ ನೋಡಿ ನಮ್ಮ ಭಾವ ಇಟ್ಕೆ ಇಡ್ತಾ ಇದ್ದಾರೆ. ಇನ್ನೊಂದು ಇಟ್ಕೆನ ಮನೆಗೆ ತೊಗೊಂಡೋಗ್ತೀವಿ. ಆ ಇಟ್ಕೆಗೆ ಸ್ವಲ್ಪ ಹೂವೆಲ್ಲ ಮುಡಿಸಿ ಈಗ ಅದಕ್ಕೆ ಆಮೇಲೆ ಗಂಧಕಡ್ಡಿ ತಗೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಮನೆ ಕಟ್ಟುವ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ತೊಂದರೆಯನ್ನು ನಮಗೆ ಆಗಬಾರ್ದು ದೇವರೇ ಅಂತೇಳಿ ಕೇಳಿಕೊಂಡು ಪೂಜೆ ಮಾಡಿ ಮುಗೀತು ಫ್ರೆಂಡ್ಸ್. ಇಟ್ಟಿಗೆ ಎಲ್ಲ ಇಟ್ವಿ, ಇನ್ನೊಂದು ಇಟ್ಟಿಗೆ ತೊಗೊಂಡು ಈಗ ಹೊರಟ್ವಿ ಊರ ಕಡೆ. ಆನ್ the way ಅಲ್ಲೇ ದೇವಸ್ಥಾನದ ಒಳಗಡೆ ಎಲ್ಲ ಇಲ್ಲಿ ಮಿಕ್ಸ್ಚರು ಮತ್ತು ಈ ಪುರಿ ಖಾರ ಎಲ್ಲ ಮಾಡ್ತಾಯಿದ್ರು. ಆನ್ the way ಬೇಕಾಗುತ್ತೆ ತಿನ್ನೋಕ್ಕೆ ಅಂತೇಳಿ ತೊಗೊಂಡ್ವಿ ನಾನು ನಮ್ಮ ಭಾವ. ಹಾಗೆ ಇನ್ನೊಂದು ರೌಂಡೆಲ್ಲ ಸುತ್ತಾಡ್ಕೊಂಡು ಈ ಶೇಂಗಾ ಎಲ್ಲ ತಗೊಂಡು ಹೊರಟ್ವಿ ಫ್ರೆಂಡ್ಸ್, ಕಾರ್ ಕಡೆ ಹೊರಟ್ವಿ. ಇದೇ ನೋಡಿ ನಾವು ಕಾರ್ ನಿಲ್ಲಿಸಿರೋ ಜಾಗ, ಇದೇ ದೊಡ್ಡ ಕೆರೆ. ನಾವು ಫಸ್ಟ್ ನಿಲ್ಲಿಸಿದಾಗ ತುಂಬ ಕಾರ್ಗಳಿದ್ದು, ನಾವು ಬರೋಷ್ಟೆಲ್ಲ ಹೋಗಿದ್ದಾರೆ ನೋಡಿ. ಬಸ್ಗಳ ವ್ಯವಸ್ಥೆನೂ ಇದೆ, ಬಟ್ ಯಾವ ಟೈಮ್ಗೆ ಅಂತ ಗೊತ್ತಿಲ್ಲ. ಹೊಸಬ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಬಸ್ಸಲ್ಲಿ ಬರೋಕ್ಕೆ. ಸೊ ಹೊಸಬ್ರೆಲ್ಲ ಆಲ್ಮೋಸ್ಟ್ ಫಸ್ಟ್ ಟೈಮ್ ಬಂದಾಗ ವೆಹಿಕಲಲ್ಲೇ ಬನ್ನಿ, ಸ್ವಂತ ವೆಹಿಕಲಲ್ಲೇ. ಇಲ್ಲ ನನಗೆ ಆರಾಮ್ ಟೈಮ್ ಇದೆ ಅಂತ ಹೇಳಿದರೆ ನೀವು ಒಂದ್ಸರಿ ಟ್ರೈ ಮಾಡಿ ಬಸ್ಸಲ್ಲಿ ಬರೋದನ್ನ. ಬನ್ನಿ ಫ್ರೆಂಡ್ಸ್, ಹೊರಡೋಣ ಊರ ಕಡೆ. ಇಲ್ಲಿಂದ ಆಲ್ಮೋಸ್ಟ್ ಒಂದು three three and half hour journey ಇದೆ. ಇದು ಬೆಂಗಳೂರು ಶಿವಮೊಗ್ಗ ಹೈವೇ. ಈಗ ಎಂಟ್ರಿ ಕೊಟ್ವಿ. ನಾನು ಬೆಳಗ್ಗೆನೂ ಡ್ರೈವ್ ಮಾಡಿ ಈಗ ಆಲ್ಮೋಸ್ಟ್ ಇನ್ನೊಂದು ತರ್ಟಿ ಕಿಲೋಮೀಟರ್ಸ್ ಬ್ಯಾಲೆನ್ಸ್ ಇತ್ತು ರೀಚ್ ಆಗೋಕ್ಕೆ. ಆವಾಗ ನಮ್ಮ ಭಾವ ಕೊಡು ಸುಸ್ತಾಗಿದೆಯಾ ನಾನು ಓಡಿಸ್ತೀನಿ ಅಂತ ಗಾಡಿ ಇಸ್ಕೊಂಡ್ರು. ಇದು ನೋಡಿ ಫ್ರೆಂಡ್ಸ್, ಮೇಯ್ನ್ ಹೈವೇಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಇನ್ನೊಂದು ಏನೊಂದು ತರ್ಟಿ ಮಿನಿಟ್ಸ್ ಜರ್ನಿ ಕಡೂರಿಗೆ. ಮುಂಚೆ ಈ ರೀತಿ ಇರಲಿಲ್ಲ ರೋಡ್, ಇದು ಹೈವೇ ಆಗಿದ್ರು ಕೂಡ ಒಂದೇ ಒಂದು ಸಿಂಗಲ್ ರೋಡ್ ಇತ್ತು, ತುಂಬ ಆಕ್ಸಿಡೆಂಟ್ಗಳಾಗ್ತಿತ್ತು. ಈಗ ಎಲ್ಲ ಡಬಲ್ ರೋಡ್ ಮಾಡಿದ್ದಾರೆ, ಒಳ್ಳೆ ಹೈವೇ ಮಾಡಿದ್ದಾರೆ. ಈಗಂತೂ ತುಂಬ ಬೇಗ ನಾವು ರೀಚ್ ಆಗ್ಬೋದು ನಾವು ಹೋಗೋ ಪ್ಲೇಸ್ಗಳಿಗೆ, ಅಷ್ಟು ನೀಟಾಗಿ ಮಾಡಿದ್ದಾರೆ ರೋಡು. ಮತ್ತು ಸುತ್ತ ಅಕ್ಕಪಕ್ಕ ಎಲ್ಲ ಲೈಟ್ಗಳು ಇಟ್ಟಿದ್ದಾರೆ. ನೈಟ್ ಜರ್ನಿ ಅಂತೂ ತುಂಬ ಚೆನ್ನಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯಾದ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ. ನೋಡಿ, ಇದೊಂದೇ ಟೋಲ್ ಸಿಕ್ಕಿದ್ದು ನಮಗೆ. ಈ ಕಡೆಯಿಂದ ಹೋಗ್ತಾನೆ ಇದೊಂದೇ ಟೋಲು, ಬರ್ತಾನೆ ಒಂದೇ ಟೋಲು. ಏನಕ್ಕಂದರೆ ನಮ್ಗೆ ಹೈವೇ ಸಿಗದೆ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಅಷ್ಟು ಹೈವೇ ಸಿಗೋದು. ಮಿಕ್ಕಿದೊಂದು ತೊಂಬತ್ತು ನೂರು ಕಿಲೋಮೀಟ್ರ್ ನಾವು ಸ್ಟ್ರೈಟ್ ಹೈವೇ ಇಲ್ಲಾಂದರೆ ಹಳ್ಳಿಗಳ ಮೇಲೆ ಹೋಗಬೇಕಿತ್ತು. ಇವತ್ತಿನ ಜರ್ನಿ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ಬೆಳಗ್ಗೆ ಜರ್ನಿ ಸ್ವಲ್ಪ ದಾರಿ ತಪ್ಪಿ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗಿದ್ದು, ನಾವು ನೋಡದೇ ಇರೋ ಊರನ್ನೆಲ್ಲ ನೋಡ್ಕೊಂಡು ಹೋಗಿದ್ದು. ಒಂಥರ ಮಳೆ ಮಾನ್ಸೂನ್ ಡ್ರೈವ್ ಥರ ಇತ್ತು. ಈಗ ಎಲ್ಲ ಕಂಪ್ಲೀಟಾಗಿ ಮುಗಿಸಿ ಈಗ ರಿಲ್ಯಾಕ್ಸ್ಡಾಗಿ ಇನ್ನೇನು ಇನ್ನೊಂದು ಫೈವ್ ಟು ಟೆನ್ ಕಿಲೋಮೀಟರ್ಸ್ ನಮ್ಮ ಕಡೂರಿದೆ, ಇನ್ನೇನು ರೀಚ್ ಆಗ್ತಾಯಿದ್ದೀವಿ ಫ್ರೆಂಡ್ಸ್.